ನಮಸ್ಕಾರ, ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಶುಕ್ರವಾರ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಏಕಾದಶಿ, ವೈಕುಂಠ ಏಕಾದಶಿ ಹಬ್ಬದ ಆಚರಣೆ ಇದೆ. ಪ್ರತಿಯೊಬ್ಬರು ಶ್ರದ್ಧಾಭಕ್ತಿಯಿಂದ ಈ ಹಬ್ಬದ ವಾತಾವರಣದಲ್ಲಿ ಸಂಭ್ರಮಿಸಿ ಶ್ರೀ ವಿಷ್ಣುವಿನ ಕೃಪೆಗೆ ಪಾತ್ರರಾಗಿ ನಿಮ್ಮ ಕುಟುಂಬಕ್ಕೆಲ್ಲ ಶ್ರೇಯಸ್ಸು ಯಶಸ್ಸು ಉಂಟಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊತೀನಿ. ಈ ಹಬ್ಬ ಎಲ್ಲ ತಿಂಗಳಲ್ಲಿಯೂ ಏಕಾದಶಿ ಬರ್ತದೆ, ಆದರೆ ಈ ಏಕಾದಶಿಗೆ ವಿಶೇಷವಾದಂಥ ಅರ್ಥ ಇದೆ, ಹಾಗೆ ಅಷ್ಟೇ ಶಕ್ತಿ ಇದೆ. ಅಂದರೆ ಈ ವೈಕುಂಠ ಏಕಾದಶಿ ಅಂತಂದರೆ ಒಂದು ಅರ್ಥದಲ್ಲಿ ಸ್ವರ್ಗದ ಬಾಗಿಲನ್ನು ಆರು ತಿಂಗಳುಗಳ ಕಾಲ ತೆಗೀತಾ ಇದ್ದಾರೆ ಅಂತಕ್ಕಂಥ ಒಂದು ಅರ್ಥ ಕೆಲವೊಂದು ಕಡೆ ಉಲ್ಲೇಖ ಇದೆ. ಹಾಗೆ ಈ ವೈಕುಂಠ ಏಕಾದಶಿಯ ಹಬ್ಬದ ವಿಶೇಷ ಅಂದರೆ ಪುತ್ರದ ಏಕಾದಶಿ ಅಂತೇಳಿ ಆಚರಣೆ ಮಾಡ್ತಾರೆ. ಅಂದರೆ ಸಂತಾನ ಪ್ರಾಪ್ತಿ ಇಲ್ಲದಲ್ಲೇ ಇರ್ತಕ್ಕಂಥವ್ರು ಈ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡಿದಾಗ ಅವರಿಗೆ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತೇಳಿ ಕರೀತಾರೆ. ಹಾಗೆ ಮೋಕ್ಷತ ಏಕಾದಶಿ ಅಂತಲೂ ಸಹ ಕರೀತಾರೆ. ಅಂದರೆ ಇಲ್ಲಿ ಸ್ವರ್ಗದ ಬಾಗಿಲು ತೆರೆದಿರೋದ್ರಿಂದ ಈ ಆರು ತಿಂಗಳುಗಳ ಕಾಲ ಯಾರು ಮರಣಿಸಿದ್ರು ಅವರು ಸ್ವರ್ಗಕ್ಕೆ ಹೋಗ್ತಾರೆ ಅಂತಕ್ಕಂಥ ಒಂದು ಪ್ರತೀತಿ ಸಹ ಇದೆ. ವಿಶೇಷವಾಗಿ ಎಲ್ಲ ದೇವಾಲಯಗಳಲ್ಲೂ ವಿಶ್ ಅದರಲ್ಲೂ ವಿಷ್ಣುವಿನ ದೇವಸ್ಥಾನ, ವೆಂಕಟೇಶ್ವರ, ಮಾರುತಿ ದೇವರ ದೇವಸ್ಥಾನ, ಶ್ರೀರಾಮರ ದೇವಸ್ಥಾನ, ಇನ್ನೂ ಇತ್ಯಾದಿ ದೇವಾಲಯಗಳಲ್ಲಿ ವಿಶೇಷವಾಗಿ ಪ್ರಸಾದ ವಿನಿಯೋಗ ಇರ್ತತೆ. ಬೆಳಗ್ಗೆಯಿಂದ ಸಂಜೆವರೆಗೂ, ರಾತ್ರಿ ಹತ್ತು ಗಂಟೆವರೆಗೂ ಕೆಲವು ಕಡೆ ಪ್ರಸಾದ ವಿನಿಯೋಗ, ಪೂಜೆ ಇರ್ತತೆ. ಹಾಗೆ ಈ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸುವಾಗ ಶ್ರದ್ಧಾಭಕ್ತಿಯಿಂದ ಹೋಗಿ ಗಡಿಬಿಡಿ ಇಲ್ಲದೆ ಪೂಜೆ ಮಾಡಿಸ್ಕೊಂಡು ಆ ವೆಂಕಟೇಶ್ವರನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ಹಾಗೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ದೇವರ ಚಿತ್ರಪಟಗಳನ್ನು ಒಂದು ದಿವಸ ಮುಂಚಿತವಾಗಿ ಶುದ್ಧಿ ಮಾಡಿಕೊಂಡು ಫೋಟೋ ಎಲ್ಲ ಒದ್ದೆ ಬಟ್ಟೆಯಲ್ಲಿ ಒರೆಸಿ ಗಂಧ ಕುಂಕುಮಾಕ್ಷತೆಯನ್ನು ಇಟ್ಟು ಶುಕ್ರವಾರ ಬೆಳಗ್ಗೆ ದೀಪ ಹಚ್ಚಿ ಸ್ನಾನ ಮಾಡಿಕೊಂಡು ಅದಾದಮೇಲೆ ದೇವರಿಗೆ ನಮಸ್ಕಾರ ಮಾಡಿ, ಗುರುಧ್ಯಾನ ಮಾಡಿ, ವಿಘ್ನೇಶ್ವರನ ಧ್ಯಾನವನ್ನು ಮಾಡಿ ಅನಂತರ ದೇವಾಲಯಕ್ಕೆ ಹೋದರೆ ಬಹಳ ಒಳ್ಳೆಯದು. ದೇವಾಲಯಕ್ಕೆ ಹೋದಂಥ ಒಂದು ಸಂದರ್ಭದಲ್ಲಿ ಯಾವ ದೇವಸ್ಥಾನದ ಪ್ರದಕ್ಷಿಣೆ ಆಗ್ತೀರಾ ಅಥವಾ ಯಾವ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡ್ಕೊತಿರ್ತೀರೋ ಆ ದೇವರಿಗೆ ಸಂಬಂಧಿಸಿದ ಮಂತ್ರವನ್ನು ಜಪಿಸಿದೋ ಜಪಿಸುವುದು ಬಹಳ ಉತ್ತಮ. ವೀಕ್ಷಕರೇ, ಈ ಉತ್ತರಾಯಣ ಕಾಲ ಪ್ರಾರಂಭ ಆಗ್ತಾ ಇರೋದ್ರಿಂದ ಇನ್ನ ಮೇಲೆ ಅಂದರೆ ಹದಿನಾಲ್ಕರ ನಂತರ ಮನೆ ಕಟ್ತಕ್ಕಂಥವರು, ಮದುವೆ ಮಾಡ್ತಕ್ಕಂಥವರು, ಹೊಸ ವ್ಯವಹಾರ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು, ಇಂಥವ್ರಿಗೆಲ್ಲ ತುಂಬ ಪ್ರಶಸ್ತವಾದಂಥ ದಿನ. ಈ ಉತ್ತರಾಯಣದ ಕಾಲದಲ್ಲಿ ಯಾವುದೇ ಕಾರ್ಯ ಮಾಡಿದರೂ ಸಹ ಆ ಕಾರ್ಯಕ್ಕೆ ಹೆಚ್ಚು ಫಲ ಸಿಗುತ್ತೆ ಅಂತಕ್ಕಂಥದ್ದು ವಿಶೇಷವಾಗಿ ಬಲ ಬರ್ತತೆ, ನಿಮ್ಮ ಕಾರ್ಯನೂ ಸರಿಯಾದ ರೀತಿಯಲ್ಲಿ ಆಗುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಪೂಜೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸಾಧ್ಯ ಆದರೆ ವೆಂಕಟೇಶ್ವರ ಅಷ್ಟೋತ್ತರ ಶತನಾಮಾವಳಿ ಅಥವಾ ಹನುಮಾನ್ ಚಾಲೀಸ್ ಅಥವಾ ನಿಮಗೆ ಇಷ್ಟವಾದಂಥ ಬಾಲಾಜಿ ದೇವರನ್ನ ಪೂಜೆ ಮಾಡ್ತಿದ್ರೆ ಬಾಲಾಜಿ ಸ್ತೋತ್ರ ಅಥವಾ ನಿಮ್ಗೆ ಯಾವುದು ಇಷ್ಟ ಆಗಿರ್ತದೋ ಆ ಥರ ಒಂದು ಪೂಜೆಯನ್ನು ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಬೇಕಾದರೂ ನೀವು ಸಹ ಪ್ರಸಾದವನ್ನು ಕೊಡ್ಬೋದು ಬೇರೆಯವರಿಗೆ. ಮಾಡ್ತಕ್ಕಂಥ ಪೂಜಾ ಸಂದರ್ಭದಲ್ಲಿ ಶ್ರದ್ಧಾಭಕ್ತಿಯಿಂದ ಮಾಡಿ, ಯಾವುದೇ ರೀತಿಯ ಗಡಿಬಿಡಿ ಮಾಡ್ಕೋಬೇಡಿ. ದೀಪದ ಬೆಳಕು ಶುದ್ಧವಾಗಿ ಉರಿತಾ ಇದ್ದಷ್ಟು ನಿಮ್ಮ ಜೀವನಕ್ಕೆ ಅದು ಶ್ರೇಯಸ್ಸನ್ನು ಕೊಡ್ತತೆ. ಹಣ್ಣು, ಹೂವು, ಹಂಪಲು, ಸಿಹಿ ತಿಂಡಿಗಳು ಏನು ತರ್ತಿರೋ ಅವುಗಳಿಗೆಲ್ಲ ನೈವೇದ್ಯ ಪ್ರೋಕ್ಷಣೆ ಮಾಡಿ ದೇವರ ಎದುರಲ್ಲಿಟ್ಟು ಪೂಜೆ ಮಾಡಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿ ನಿಮ್ಮ ಕಷ್ಟಗಳಿಗೆ ನಿವಾರಣೆಗೆ ಪ್ರಾರ್ಥನೆ ಮಾಡಿಕೊಳ್ಳಿ. ವೀಕ್ಷಕರೇ, ವಿಶೇಷವಾಗಿ ಚಳಿಗಾಲ ಜಾಸ್ತಿ, ಅರ್ಲಿ ಮಾರ್ನಿಂಗ್ ದೇವಸ್ಥಾನಕ್ಕೆ ಹೋಗ್ಲಿಕ್ಕಾಗ್ದಲೇ ಇರ್ತಕ್ಕಂಥವರು ಸ್ವಲ್ಪ ನಿಧಾನವಾಗಿ ಹೋದರೂ ತೊಂದರೆ ಇಲ್ಲ. ನೀವು ವೆಂಕಟೇಶ್ವರನ ಸಾನ್ನಿಧ್ಯದಲ್ಲಿ ಪೂಜೆ ಮಾಡಿಸಿ ಪ್ರಸಾದದ ಪ್ರಸಾದವನ್ನು ಪಡೆದುಕೊಳ್ಳಿ. ಹಾಗೆ ವಿಶೇಷವಾಗಿ ವೀಕ್ಷಕರೇ, ಈ ದಿನದಂದು ನಿಮ್ಮ ಮನೆ ದೇವರಿಗೆ ದೀಪ ಹಚ್ಚೋದನ್ನು ಮರಿಬೇಡಿ. ವೀಕ್ಷಕರೇ, ಇಲ್ಲಿ ವಿಶೇಷವಾಗಿ ಹೇಳಬೇಕಂತ ಅಂದರೆ ಈ ಮೋಕ್ಷದ ಏಕಾದಶಿ ಅಂತಂದರೆ ಭೀಷ್ಮಾಚಾರ್ಯರು ಸಹ ಈ ಏಕಾದಶಿ ಬಂದ ನಂತರವೇ ಅವರು ಮೋಕ್ಷವನ್ನು ಹೊಂದಿದ್ರು ಅಂತೇಳಿ ಇಚ್ಛಾ ಮರಣಧಾರಿ ಅಂತೇಳಿ ಪುರಾಣ ಕಥೆಗಳಲ್ಲಿ ಉಲ್ಲೇಖ ಇದೆ. ನೋಡಿಕೊಂಡು ನಿಮ್ಮ ಕೈಲಾದಷ್ಟು ಶ್ರದ್ಧಾ ಭಕ್ತಿಯಿಂದ ಆಚರಿಸಿ. ಉಪವಾಸ ಇರುವುದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ಆ ವೆಂಕಟೇಶ್ವರ ನಿಮಗೆ ಎಲ್ಲ ರೀತಿಯಲ್ಲೂ ಒಳ್ಳೇದು ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊತೀನಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ಲೈಕನ್ ಒತ್ತಿ. ನಮಸ್ಕಾರ.